ಹ್ಮ್. ಅಹ್. ಅಹ್. ಹ್ಮ್. ಅಶ್ಶೋ. ಅಹ್.
ಏನಮ್ಮ ಇಷ್ಟೋ ತನಕ ನಿದ್ದೆ ಮಾಡ್ತಾ ಇದೆಯಾ? ಸಂಡೇ ಆದರೆ 11 ಗಂಟೆ ಆದರೂ ಎದೊಳಲ್ಲ ಅನ್ಸುತ್ತೆ ನೀನು.
ಓ, ನೀವಾ ಮಾವ? ಬನ್ನಿ, ಒಳಗಡೆಗೆ ಬನ್ನಿ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ. ಏನಮ್ಮ, ಅಮ್ಮ ಎಲ್ಲಿ?
ಹ್ಮ್. ನೆಂಟ್ರ ಮನೆಯಲ್ಲಿ ಮದುವೆ ಇದೆಯಂತ ಅಮ್ಮ ಊರ್ಗೋಗಿದ್ದಾರೆ.
ಓ ಹೌದಾ?
ಹ್ಮ್.
ಹ್ಞೂ ಸರಿ ಸರಿ, ನೀನು ಮಲ್ಗೋ ಥರ ಇದ್ದರೆ ಹೋಗಿ ಮಲ್ಗಮ್ಮ.
ಇನ್ಮೇಲೆ ಎಲ್ಲಿ ನಿದ್ದೆ ಮಾಡೋದು? ನನ್ನ ನಿದ್ದೆ ಎಲ್ಲ ಹೋಯ್ತು.
ಓ ಅಯ್ಯೋ. ಹ್ಞೂ
ಸರ್, ನೀವಿಲ್ಲೇ ಇರ್ರಿ, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ.
ಹ್ಞೂ ಸರಿಮ್ಮ.
ಬನ್ನಿ ಮಾವ, ಟಿಫನ್ ಮಾಡೋಣ.
ಹ್ಞೂ ಓ, ಅಕ್ಕ ಎಲ್ಲ ಅಡುಗೆ ಮಾಡಿಟ್ಟಿನೇ ಊರಿಗೆ ಹೋಗಿದ್ದಾರಾ?
ಹೌದು ಮಾವ.
ಹ್ಞೂ ಸರಿ ಬಾ, ಹೋಗಿ ಊಟ ಮಾಡೋಣ.
ಹ್ಮ್. ತಗೊಳ್ಳಿ ಮಾವ, ತಿನ್ನಿ.
ಹ್ಞೂ Thanks ಕಣೆ, ನೀನು ಊಟ ಮಾಡು.
ಪರವಾಗಿಲ್ಲ ಮಾವ, ನಾನು ಆಮೇಲೆ ತಿಂತೀನಿ.
ಹ್ಞೂ. ಅಶ್ವಿನಿ, ಸ್ವಲ್ಪ ಇಲ್ಲಿ ಬಾಮ್ಮ.
ಮಾವ, ಒಳಗಡೆ ಕೆಲ್ಸ ಇದೆ ಮಾವ.
ಏನಮ್ಮ, ನಿನ್ನ ಹತ್ರ ಮಾತಾಡ್ಬೇಕಂತ ತಾನೇ ಕರಿತಾ ಇದ್ದೀನಿ, ಸ್ವಲ್ಪ ಬಾಮ್ಮ.
ಹೇಳಿ ಮಾವ.
ಹ್ಞೂ ಕುತ್ಕೊಮ್ಮ.
ಪರವಾಗಿಲ್ಲ ಮಾವ.
ಇಲ್ಲಿ ನೋಡಮ್ಮ, ಯಾಕೆ ನನ್ನ ನೋಡಿ ಭಯ ಪಡ್ತಾ ಇದೀಯಾ? ಕೂತ್ಕೋ.
ಹ್ಮ್.
ಹ್ಞೂ ಆಮೇಲೆ ಸ್ಟಡೀಸ್ ಎಲ್ಲ ಹೇಗೆ ಹೋಗ್ತಾ ಇದೆ?
ಹ್ಮ್. ಚೆನ್ನಾಗೇ ಹೋಗ್ತಿದೆ.
ಹ್ಞೂ ಆಮೇಲೆ ನಿನ್ನ ಫ್ರೆಂಡ್ಸ್ ಇದ್ದಾರಲ್ಲ, ಅವರೆಲ್ಲ ಹೆಂಗಿದ್ದಾರೆ?
ನಾನು ಒಳಗಡೆ ತುಂಬ ಕೆಲ್ಸ ಇದೆ, ನಾನು ಹೋಗಿ ನೋಡ್ಬೇಕು.
ಹಾಂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಹ್ಮ್.
ಆ? ಏನಾಯ್ತು? ಅಯ್ಯಯ್ಯೋ, ಆ ಪಾಪಿ ನನ್ನನ್ನು ಹಾಳು ಮಾಡ್ಬಿಟ್ನಾ?